ಹಾಯ್ ನೋಡಿ ಮಕ್ಕಳೇ, ಇವತ್ತಿನ ಈ ಕಥೆ ಯಾವುದು ಗೊತ್ತಾ? ಈ ನಮ್ಮ ರಾಮಸೇತುವೆ ನಿರ್ಮಾಣಕ್ಕೆ ಒಂದು ಅಳಿಲು ತನ್ನ ಕೈಯಲ್ಲಿ ಆದಷ್ಟು ಒಂದು ಸಣ್ಣ ಸೇವೆ ಸಲ್ಲಿಸಿದ ಕಥೆ ಕೇಳಿ. ಈ ನಮ್ಮ ಶ್ರೀರಾಮ ತನ್ನ ಹೆಂಡತಿಯಾದ ಸೀತಾಮಾತೆಯ ರಕ್ಷಣೆಗಾಗಿ ಆ ಲಂಕಾಗೆ ಹೋಗಲು ಒಂದು ಸೇತುವೆ ನಿರ್ಮಾಣ ಮಾಡಬೇಕು ಎಂದು ತೀರ್ಮಾನ ಮಾಡಿದ್ದನು. ಆಗ ಆ ಸೇತುವೆ ನಿರ್ಮಾಣಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಈ ವಾನರ ಸೈನ್ಯ ಭಾಗವಹಿಸಿತ್ತು. ಅದರಲ್ಲಿ ಈ ಒಂದು ಸಣ್ಣದಾದ ಅಳಿಲು ಕೂಡ ಸೇರಿಕೊಂಡು ತನ್ನ ಕೈಯಲ್ಲಿ ಆದಷ್ಟು ಸಣ್ಣ ಪುಟ್ಟ ಕಲ್ಲುಗಳನ್ನು ತಂದುಕೊಡುತ್ತಿತ್ತು. ಅದನ್ನನ್ನು ಈ ನಮ್ಮ ಆಂಜನೇಯ ಗಮನಿಸುತ್ತಿದ್ದ. ಆಮೇಲೆ ಆಂಜನೇಯ ಆ ಅಳಿಲನ್ನು ಈ ನಮ್ಮ ರಾಮನ ಹತ್ತಿರ ಕರೆದುಕೊಂಡು ಹೋಗಿ ಆ ಅಳಿಲು ಮಾಡಿದ ಸೇವೆಯ ಬಗ್ಗೆ ಶ್ರೀರಾಮನಿಗೆ ತಿಳಿಸುತ್ತಾನೆ. ಆಗ ಈ ನಮ್ಮ ಶ್ರೀರಾಮನು ಆ ಅಳಿಲನ್ನು ಮೇಲೆ ಎತ್ತಿಕೊಂಡು ಅದಕ್ಕೆ ಆಶೀರ್ವಾದ ಮಾಡಿ ಅದರ ಬೆನ್ನಿನ ಮೇಲೆ ಮೂರು ಗೆರೆಗಳನ್ನು ಹಾಕುತ್ತಾನೆ. ನೋಡಿ ಮಕ್ಕಳೇ, ಈ ಸಣ್ಣ ಅಳಿಲು ಮಾಡಿದ ಸೇವೆಯನ್ನು ಗುರುತಿಸಿ ಈ ನಮ್ಮ ರಾಮ ಮಂದಿರ ಅಯೋಧ್ಯೆಯ ಮುಂದೆ ಆ ಅಳಿಲಿನ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಓಕೆ ಮಕ್ಕಳೇ, ಈ ಕಥೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಷ್ಟೇ ಸಾಕು, ಬಾಯ್.